ಎಸ್, ಇನ್ನು karnataka ಚುನಾವಣಾ ಪ್ರಚಾರಕ್ಕೆ ಆಂಧ್ರದ ಸ್ಟಾರ್ ಪಾಲಿಟಿಷಿಯನ್ ಇನ್ನಷ್ಟು ಕಲರ್ ಅನ್ನ ತುಂಬ್ತಾ ಇದ್ದಾರೆ. ಆಂಧ್ರ ಗಡಿ ಭಾಗದಲ್ಲಿರುವಂತಹ ಕ್ಷೇತ್ರಗಳಲ್ಲಿ ಪವನ್ ಕಲ್ಯಾಣ್ ಪ್ರಚಾರವನ್ನ ನಡೆಸಲಿದ್ದಾರೆ. ಬಳ್ಳಾರಿ, ರಾಯಚೂರು, ಚಿಕ್ಕಬಳ್ಳಾಪುರದಲ್ಲಿ ಆಂಧ್ರದ ಪ್ರಭಾವ ಹೆಚ್ಚಾಗಿದೆ. ಆಂಧ್ರದ ಸ್ಟಾರ್ಗಳೇನಿದ್ದಾರೆ ಅವರ ಬಗ್ಗೆ ಅಲ್ಲಿನ ಜನರಲ್ಲೂ ಕೂಡ ಬಹಳಷ್ಟು ಕುತೂಹಲ ಇದೆ. ಅದರ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಈಗ ಅಭ್ಯರ್ಥಿಗಳು ಮುಂದಾಗಿದ್ದಾರೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಕೂಡ ಆಂಧ್ರದ ಪ್ರಭಾವ ಹೆಚ್ಚಾಗಿದೆ. ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ನಡೆಸಲಿದ್ದಾರೆ ಪವನ್ ಕಲ್ಯಾಣ್. ಏಪ್ರಿಲ್ 17ಕ್ಕೆ ಪ್ರಚಾರ ಕಣದಲ್ಲಿರ್ತಾರೆ ಪವನ್ ಕಲ್ಯಾಣ್. ಆ ಮೂಲಕ ಗಣಿನಾಡಿಗೆ ಗಬ್ಬರ್ ಸಿಂಗ್ ಎಂಟ್ರಿ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನಷ್ಟು ರಂಗು ತುಂಬುತ್ತಾ ಇದೆ ಪ್ರಚಾರದ ಕಣಕ್ಕೆ. ರಾಯಚೂರು, ಬಳ್ಳಾರಿಯಲ್ಲಿ ಗಬ್ಬರ್ ಸಿಂಗ್ ಹವಾ. ಚಿಕ್ಕಬಳ್ಳಾಪುರದ ಬಳಿಕ ಬೆಂಗಳೂರಿನಲ್ಲೂ ಕೂಡ ರೋಡ್ ಶೋ ಇರುತ್ತೆ. ಬಳ್ಳಾರಿ, ರಾಯಚೂರು, ಚಿಕ್ಕಬಳ್ಳಾಪುರದಲ್ಲಿ ಆಂಧ್ರದ ಪ್ರಭಾವ ಹೆಚ್ಚಾಗಿದೆ. ಆಂಧ್ರದ ಸ್ಟಾರ್ ನಟರ ಬಗ್ಗೆ ವಿಶೇಷವಾದಂತಹ ಒಲವಿದೆ. ಅದರ ಲಾಭವನ್ನ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಏಪ್ರಿಲ್ 17ರಂದು ಪವನ್ ಕಲ್ಯಾಣ್ ಅದ್ದೂರಿ ಪ್ರಚಾರವನ್ನ ನಡೆಸಲಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.